ಇವತ್ತು ಪ್ರಶಾಂತ್ ನಗರದಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಯಶಸ್ವಿಯಾಗಿ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆಯಿತು ಎಲ್ಲ ಭಕ್ತ ಭಕ್ತಾದಿಗಳೆಲ್ಲೂ ಸಕಾಲಕ್ಕೆ ಬಂದು ದೇವರ ಕೃಪೆಗೆ ಪಾತ್ರರಾಗಿ ಇವತ್ತು ಒಂದು ದೇವರ ದರ್ಶನವನ್ನು ಮಾಡಿ ಒಂದು ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಹೋದರು ಇವತ್ತು ನಮ್ಮ ನಾಯಕರಾದ ಡಾಕ್ಟರ್ ಪ್ರೀತಿ ಸುಧಾಕರ್ ಅವರು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದರು ಬಂದು ಅವರು ಈ ಪೂಜೆಯಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ನೆರವೇರಿಸಿ ಕೊಟ್ಟರು ಸರ್ ಇದು ನಾವು ಇದು ಎರಡನೇ ಬಾರಿ ಮಾಡ್ತಾ ಇರೋದು ಏನಂದರೆ ಒಂದು ಲೋಕ ಕಲ್ಯಾಣ ಅರ್ಥಕ್ಕಾಗಿ ಒಂದು ಮತ್ತು ಎಲ್ಲ ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅಂತೇಳ್ಬಿಟ್ಟು ಈ ಕಾರ್ಯಕ್ರಮವನ್ನು ನಾವು ಪ್ರಶಾಂತ್ ಪ್ರಶಾಂತ್ ನಗರದಲ್ಲಿ ಎರಡನೇ ಬಾರಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ ಮಾಡಿದ್ದೆ ಮೊದಲನೇ ಬಾರಿಗೆ ಈ ಕಾರ್ಯಕ್ರಮ ಮಾಡಿದ್ದಾರೆ ವಾರ್ಡಿನ ಜನತೆ ಹಾಗೂ ಚಿಕ್ಕಬಳ್ಳಾಪುರ ನಗರ ಜನತೆ ಸಹಕಾರ ಇಲ್ಲ ಈಗ ವಾರ್ಡಿನ ಜನತೆ ಮತ್ತು ಚಿಕ್ಕಬಳ್ಳಾಪುರ ಜನತೆ ನಮಗೆ ಅತ್ಯಂತ ಪ್ರೀತಿಯಿಂದ ನೋಡ್ಕೊತಾ ಇದ್ದಾರೆ ಇವತ್ತು ನಾವು ಒಂದು ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಆಗಬೇಕು ಅಂತೇಳ್ಬಿಟ್ಟು ಒಂದು ಎಲ್ಲರಿಗೂ ಒಂದು ಒಳ್ಳೆಯ ಇದಾಗಬೇಕು ಅಂತೇಳ್ಬಿಟ್ಟು ಈ ಇಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿ ಇಲ್ಲ ಅವರು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅವರು ಭಾಗಿಯಾಗ್ತಾ ಇರ್ತಾರೆ ಅದೇ ರೀತಿ ಇವತ್ತು ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವಕ್ಕೆ ಬಂದು ಪೂಜೆಯಲ್ಲಿ ಭಾಗಿಯಾಗಿ ಅವರು ಕಾರ್ಯಕ್ರಮವನ್ನು ನೆರವೇರಿಸ್ಕೊಟ್ರು ಎಷ್ಟು ಜನ ಸೇರಿದ್ರು ಸರ್ ಸುಮಾರು ಒಂದು ಒಂದು ಐದು ಸಾವಿರ ಜನ ಬಂದು ದೇವರಿಗೆ ಪೂಜೆಗೆ ವ್ಯವಸ್ಥೆ ಮಾಡಿದ್ದು ಸರ್ ಇವತ್ತು ಇಲ್ಲಿ ನೋಡ್ತಾ ಇದ್ದೀರಾ ನೀವೆಲ್ಲ ಪೂಜೆ ಬಂದು ಎಲ್ಲ ಇದು ಮಾಡಿಕೊಂಡು ಮತ್ತು ಒಂದು ಪ್ರಸಾದ ಒಂದು ತೆಗೆದುಕೊಂಡು ದೇವರ ಪ್ರಾರ್ಥನೆ ಮಾಡಿ ಎಲ್ಲರೂ ಒಂದು ಒಗ್ಗಟ್ಟಾಗಿ ಒಂದು ಎಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಒಂದು ಎಲ್ಲ ನಮಗೆಲ್ಲ ಒಂದು ಒಳ್ಳೆಯ ಶುಭ ಅನ್ನೋ ತಿಳಿಸಿ का? बनिया कहिए? बनिया कहिए? वार का करना, वार का करना स्वस्थ करना है यार। बना बनिया? चना कोड़ा दिल्ले कपाब। है ना? दिल्ले ना बका? बस कब प्रसन्न? तो बलों ने कल बात करना है।